Couples ಯಾರ್ಯಾರು Room ಹೋಗ್ತಾರಲ್ಲ ಅವ್ರಿಗೆ ಈ ವಿಡಿಯೋ. ನೆಟ್ಟಿಗೆ ಬೋಲ್ಟ್ ಸಿಕ್ಸಿ ಮಜಾ ತಗೊಳಕ್ ಹೋಗಿರ್ತಾರಲ್ಲ ಅವ್ರಿಗೆ ಈ ವಿಡಿಯೋ. ಅದಲ್ಲದೆ ಬೆಟ್ಟ ಗುಡ್ಡಗಳ ಹತ್ರ ರೈಡಿಂಗ್ಗಳಿರುತ್ತೆ. ನಾವೆಲ್ಲ ಲಾಲಿ ಎಲ್ಲ ಕುಡ್ದಿರ್ತೀವಲ್ವಾ, ಲಾಲಿ ಎಲ್ಲ ಗೊತ್ತಲ್ಲ, ಒಂದ್ ರೂಪಾಯಿದು ಎರಡು ರೂಪಾಯಿದು ಲಾಲಿ ಎಲ್ಲ ಬರುತ್ತೆ ಗೊತ್ತಾ, ನೋಡಿರ್ತೀರ, ಅದು ಇರುತ್ತೆ ಮಜಾ. ಅದಾದ್ಮೇಲೆ ಕುಲ್ಫಿ ಎಲ್ಲಾರು ಚೀಪ್ ಇರ್ತೀವಲ್ವಾ, ಅಂತೆಲ್ಲ ಚೀಪ್ ಇರ್ತೀವಿ ಕುಲ್ಫಿ, ಕರೆಕ್ಟ್ ಅಲ್ವಾ, ಅದು ಇರುತ್ತೆ ಮಜಾ ತಗೊಳ್ಳೋದು. ಸೌಂಡ್ ಎಫೆಕ್ಟ್ ಅಂತೂ ಕೇಳೋದೇ ಬೇಡ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಆ ಇಂದ ಆಹಾ ವರ್ಗೂ ಇರುತ್ತೆ. ಓಕೆ, ಎಂಜಾಯ್ ಮಾಡಿ. ನಿಮ್ ನಿಮ್ಮ ಒಂದು ಅಡ್ಗೆ ಮನೆ ಸಾಮಾನುಗಳ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ. ಅಡ್ಗೆ ಮನೆ ಸಾಮಾನುಗಳ ಜವಾಬ್ದಾರಿ ಯಾರ್ಯಾರಿಗಿರ್ಬೇಕು ಅವ್ರವ್ರಿಗಿರುತ್ತೆ. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ರೂಮ್ಗಳಿದೆ, ಗಲ್ಲಿ ಗಲ್ಲಿಲಿದೆ, ಏರಿಯಾ ಏರಿಯಾಲಿದೆ, ಎಲ್ಲ ಕಡೆನೂ ರೂಮ್ ಇದೆ. ಅಡ್ಗೆ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು, ಸಾಮಗ್ರಿಗಳೆಲ್ಲ ಬೇಕು, ಅದೇ ತರಾನೇ ರೂಮ್ಗೆ ಹೋಗುವಾಗ ಒಂದು ಕೆಲವೊಂದು ಸಾಮಗ್ರಿಗಳು ಇಟ್ಕೊಳ್ತೀರಾ. ಬಲೂನ್ ಇಟ್ಕೊಂಡಿರ್ತೀರಾ, ಅಂದ್ರೆ ಊದ್ತಲ್ಲ ಗೊತ್ತಾ ಬಲೂನ್, ಬಲೂನು ಅದೊಂದಿರುತ್ತೆ. ನೀವೆಲ್ಲ ಬಲೂನ್ ತಗೊಂಡ್ ಹೋಗ್ತೀರಾ, ಒಂದ್ ಯಾಕೆ ತಗೊಂಡ್ ಹೋಗ್ತೀರಾ, ಒಂದ್ ಹತ್ತು ತಗೊಂಡ್ ಹೋಗ್ತೀರಾ, ಕರೆಕ್ಟ್ ಅಲ್ವಾ? ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ, ಆಯುಷ್ ಆರೋಗ್ಯ ಕೊಟ್ಟು ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಅಲ್ಲದೆ ಇನ್ನೊಂದು ಕ್ಯಾರಿ ಮಾಡ್ಬೇಕಾಗಿರೋದು ಏನಪ್ಪಾ ನೀವು ಅಂತಂದ್ರೆ secret camera detector. Secret camera ಎಲ್ಲೆಲ್ಲಿ ಇಟ್ಟಿರ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಮಂಚದಡಿ ಇಟ್ಟಿರ್ತಾರೆ, ಫ್ಯಾನಲ್ಲಿ ಇಟ್ಟಿರ್ತಾರೆ, ಸ್ವಿಚ್ ಬೋರ್ಡಲ್ಲಿ ಇಟ್ಟಿರ್ತಾರೆ, ಬಾತ್ರೂಮಲ್ಲಿ ಇರುತ್ತೆ, ಮಿರರ್ ಪಕ್ಕದಲ್ಲಿ ಇರುತ್ತೆ. ಅದೇನೋ ಇನ್ನೊಂದೇನೋ ಫ್ಯಾನ್ಸಿ ಫ್ಯಾನ್ಸಿ ಶೋಯಿಂಗ್ ಏನೋ ಇಟ್ಟಿರ್ತಾರಲ್ವಾ, ಅಂದ್ರೆ ಫ್ಲವರ್ ವಾಸ್ ಆ ವಾಸ್ ಏನೇನೋ ಅಲ್ಲಿ ಇಟ್ಟಿರ್ಬೋದೇನೋ, ಕರ್ಟನ್ ಹತ್ರ ಇಟ್ಟಿರ್ಬೋದೇನೋ, ವಿಂಡೋಸ್ ಹತ್ರ ಇಟ್ಟಿರ್ಬೋದೇನೋ. ಇದೆಲ್ಲ ಯಾರ್ ಗೊತ್ತಾಗತ್ತಾ? ಇಲ್ಲ. ಬರೀ ಹೋಗ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ ಅಷ್ಟೇ ಮಾತ್ರ ಗೊತ್ತಿರುತ್ತೆ. ಅರ್ಜೆಂಟಾಗಿ ಏನ್ ಬೇಕೋ ಕೆಲಸ ಮಾಡ್ತೀವಿ, ಅದ್ ಬಿಟ್ರೆ ಇವೆಲ್ಲ ಚೆಕ್ ಮಾಡಲ್ಲ ಯಾರೂನು, ಕರೆಕ್ಟ್ ಅಲ್ವಾ? ಅದಕ್ಕೆ ಚೆಕ್ ಮಾಡೋದಕ್ಕೆ ಸೀಕ್ರೆಟ್ ಕ್ಯಾಮ್ರಾ ಡಿಟೆಕ್ಟರ್ ಅಂತ ಇರುತ್ತೆ, ಅದನ್ನೇ ಇಟ್ಕೊಂಡು ಹೋಗಿರಿ ಸೇಫರ್ ಸೈಡಲ್ಲಿ. ಯಾವ ಥರ ನೀವು ಬಲೂನ್ ಇಟ್ಕೊಂಡು ಹೋಗಿರ್ತೀರಲ್ಲ ಅದೇ ಥರನೇ ಸೀಕ್ರೆಟ್ ಕ್ಯಾಮ್ರಾ ಡಿಟೆಕ್ಟರ್ನ ಇಟ್ಕೊಂಡು ಹೋಗಿ, ಮರಿಬೇಡಿ. ಎಲ್ಲೆಲ್ಲಿ ಕ್ಯಾಮ್ರಾಗಳಿದೆ ಅಂತ ಅಂದ್ಬಿಟ್ಟು ಕಂಡುಹಿಡಿಬೋದು. ನೀವು ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅದನ್ನ ಫಸ್ಟು ಚೆಕ್ ಮಾಡ್ಕೊಂಬಿಡಿ. ಟೂ ವೇ ಮಿರರ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ ನೀವು. ಅದನ್ನೆಲ್ಲ ಸ್ವಲ್ಪ ಕಂಡಿಡಿ ಕಂಡಿಡೀರಿ, ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗತ್ತೆ. ಡಿಟೆಕ್ಟರ್ ಹೆಂಗಪ್ಪ ಕಂಡಿಡಿಯೋದು ಅಂತಂದ್ರೆ ಅದೊಂದು ಡಿವೈಸ್ ಇರುತ್ತೆ. ಆ ಡಿವೈಸ್ನ ಏನ್ ಮಾಡ್ತೀರಾ, ಸುಮ್ಮನೆ ಎಲ್ಲಾ ಕಡೆ ಹಿಂಗ್ ಇಟ್ಕೊಳ್ಳಿ, ಇನ್ಫ್ರಾರೆಡ್ ತರ ಹಿಂಗ್ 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 ಹೋಗ್ತಿರುತ್ತೆ. ಟಕ್ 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 ಕುಯ್ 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 ಅಂತ ಏನೋ ಒಂದು ಸೌಂಡ್ ಬರುತ್ತೆ. ಆ ಸೌಂಡ್ ಬಂದಾಗ ಅಲ್ಲಿ ಕ್ಯಾಮ್ರಾ ಇದೆ ಅಂತ ಅಲ್ಲಿ ಹತ್ರ ಹೋಗಿ, ಅಲ್ಲಿ ಕ್ಯಾಮ್ರಾ ಇರುತ್ತೆ, ಕ್ಯಾಮ್ರಾ ಕಿತ್ತು ಬಿಸಾಕಿ, ಬೇರೆ ಇನ್ನೆಲ್ಲಿರುತ್ತೆ ಹಂಗೆ ಹುಡುಕಿ. ಫ್ಯಾನ್ ಹತ್ರ ಇರುತ್ತೆ ಮಿಡ್ಲಲ್ಲಿ, ಕರೆಕ್ಟಾಗಿ ಮಿಡ್ಲಲ್ಲಿ ಒಂದು ತೂತಿರುತ್ತೆ, ಆ ತೂತಲ್ಲಿ ಹಾಕಿದ್ರೆ ಹಾಕಿರ್ಬೋದೇನೋ ಅವರು, ನಂಗೂ ಗೊತ್ತಿಲ್ಲಪ್ಪ, ಚೆಕ್ ಮಾಡ್ಕೊಳ್ಳಿ. ಪ್ರೀತಿಯ ಯಾರನ್ನ ಕರ್ಕೊಂಡೋಗಿರ್ತೀರಲ್ಲ, ವ್ಯವಹಾರ ಸಮೀನ್ ಏನೋ ಒಂದು ಮಾ ಬಿಸ್ನೆಸ್ ಪರ್ಪಸ್ಗೆ ಏನೋ ಕರ್ಕೊಂಡೋಗಿರ್ತೀರಲ್ಲ, ಅದು ಸ್ವಲ್ಪ ಸರಾಗವಾಗಿ ಆಗ್ಬೇಕು ಅಂದ್ರೆ ಇದೆಲ್ಲ ತಾವು ಸೇಫರ್ ಸೈಡ್ ನೋಡ್ಲೇಬೇಕು. ಯಾರನ್ನ ಕರ್ಕೊಂಬಂದಿರ್ತೀರ ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ನಿಮ್ಮ ಕ್ಲಾಸ್ಮೇಟ್ನ ಕರ್ಕೊಂಬಂದಿರ್ತೀರಾ, ನಿಮ್ಮ ಪಕ್ಕದ ಮನೆ ಹುಡುಗಿನ ಕರ್ಕೊಂಬಂದಿರ್ತೀರಾ, ನಿಮ್ಮ ಕೆಳಗಡೆ ಮನೆ ಹುಡುಗಿನ ಕರ್ಕೊಂಬಂದಿರ್ತೀರಾ, ಮೇಲ್ಗಡೆ ಮನೆ ಹುಡುಗಿನ ಕರ್ಕೊಂಬಂದಿರ್ತೀರಾ, ಅಥವಾ ದಾರಿಲಿ ಎಲ್ಲ ಹೋಗ್ತಿರ್ತಾರೆ ಯಾರೋ ಅಂತ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗಿರ್ತೀರಾ. ವೆಲ್ ವಿಷರು ಅವನು ಫೋನ್ ಮಾಡ್ರೆ ಆ ಫೋಟೋಗಳೆಲ್ಲ ಕಳಿಸ್ತಾರಲ್ವಾ, ಅವ್ರ ಕಡೆಯಿಂದ ಕರ್ಕೊಂಬಂದಿರ್ತೀರಾ, ಅದು ನನಗೆ ಗೊತ್ತಿಲ್ಲಪ್ಪ. ಎಲ್ಲರೂ ಗನಾಂಧಾರಿ ಕೆಲಸನೇ ಮಾಡೋದು.
ಎಲ್ಲರೂ ಒಳ್ಳೆ ವ್ಯಕ್ತಿಗಳೇ, ಯಾರೋ ಕೆಟ್ಟವರಲ್ಲ. ಆಸೆ ಏನು ಮಾಡೋಕ್ಕಾಗಲ್ಲ. ಆದರೆ ಇದೊಂದು ಮಾತ್ರ ಇಟ್ಕೊಳ್ಳಿ, ಅಪ್ಪಿ ತಪ್ಪಿ ನೀವೇನೋ ಮಾಡ್ಬಿಟ್ಟು ಆ ವಿಡಿಯೋ ಏನಾದರೂ ಆಚೆ ಬಂದ್ಬಿಟ್ಟು ಇಂಟರ್ನೆಟ್ಟಲ್ಲಿ ಹರ್ದಾಡ್ಬಿಟ್ರೆ, ಯಾರದೇ ವಿಡಿಯೋ ಆಗಲಿ, ಅವ್ರದ್ದು ಇವ್ರದ್ದು ನಂದು ನಿಂದು ಅವಂದು ಇವಂದು ಅಂತ ಹೇಳ್ತಾ ಇಲ್ಲ. ಸೊ ಇದನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಮಾಡಿ, ಎಂಜಾಯ್ ಮಾಡಿ, ಬರೋಬ್ಬರಿ ಎಂಜಾಯ್ ಮಾಡಿ. ನಿಮ್ಗೇನು ಅನ್ಸುತ್ತೋ ನೀವು ಮಾಡಿ, ಅವ್ರಿಗೇನು ಅನ್ಸುತ್ತೋ ಅವ್ರು ಮಾಡ್ತಾರೆ. ಬಿದ್ದು ಒದ್ಲಾಡ್ತೀರಾ ಅಥವಾ ಎಗ್ರಿ ಎಗ್ರಿ ಹೊಡಿತೀರಾ, I mean cricket ಎಲ್ಲ ಆಡೋದು ನೋಡಿರ್ತೀರಾ, ಮತ್ತು ಟಾರ್ಜನ್ ಥರ ಓ ಓ ಓ ಅಂದ್ಕೊಂಡು ಹೋಗ್ಬಿಟ್ಟು ಏನೇನೋ ಮಾಡ್ತೀರಾ, ಅದು ಮಾಡಿ, ಬೇಜಾರಿಲ್ಲ. ನೀವು ಕಟ್ಟಾಕ್ಬಿಟ್ಟು ಮಾಡ್ತೀರಾ ಅಥವಾ ನೀವು ಕಟ್ಟಾಕೊಂಡು ಮಟ್ ಮಾಡಿಸ್ಕೋತೀರಾ? I mean ಆಟ ಆಡೋಕ್ಕಿಂತ ಮುಂಚೆ ಏನೋ ಒಂದು ಆಗಿರ್ಬೇಕಲ್ಲ. ಎಲ್ಲರೂ ಕಚ್ಚಡಗಳೇ. ನಾನು ಹಂಗಂತ ಹೇಳ್ತಾ ಇಲ್ಲಪ್ಪ, ಎಲ್ಲರೂ ಹೇಳ್ಕೊಂತ ಇದ್ದಾರೆ ಹಂಗೆ. ನಾನು ಹೇಳ್ಕೊಂಡ ಹಂಗೆ ಇಲ್ವಲ್ಲಪ್ಪ, ನಾನು ಸಾಚ ಅಂತನ್ನ ಇಲ್ಲ, ನಾನು ಕಚ್ಚಡ ಅನ್ನ ಇಲ್ಲ, ನಾನೇನು ಅಂದೇ ಇಲ್ಲ. ನನಗೆ ನಾನೇನು ಅನ್ಕೊಂಡಿಲ್ಲ, ನಿಮಗೂ ನೀವೇನು ಅನ್ಕೊಂಡಿಲ್ಲ ಅಲ್ವಾ? ಓಕೆ, ಪಾಪ ಯಾರ್ಯಾರನ್ನೋ ಆಟ ಆಡಕ್ಕೆ ಕರ್ಕೊಂಬಂದಿರ್ತೀರಾ, I mean jute ಆಟ ಆಡಕ್ಕೆ ಕರ್ಕೊಂಬಂದಿರ್ತೀರಾ, ಚೆನ್ನಾಗಿ ಜೂಟ್ ಆಟ ಆಡಿ, ಐಸ್ ಪೈಸ್ ಆದರೂ ಆಡಿ, ಡಬ್ಬ ಆದರೂ ಆಡಿ, ಬಚ್ಚ ಆದರೂ ಆಡಿ, ಬುಗುರಿ ಆಡ್ತೀರಾ ಆಡಿ, ಜೋರಾಗಿ ಹೊಡಿತೀರಾ. I mean ಬುಗುರಿ ಇವಾಗ ಪಟಕ್ಕಂದ ಹಗ್ಗ ಬೀಸ್ಬಿಟ್ಟು ಹೊಡಿತಾರಲ್ಲ, ಹಗ್ಗ ಚೆನ್ನಾಗಿ ಕಟ್ಬಿಟ್ಟೆ ತಾನೇ ಹೊಡಿಯೋದು. ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ಗೆ ಎಷ್ಟು ಖರ್ಚಾಗುತ್ತೆ ರೂಮ್ಗೆ? ಒಂದರಿಂದ ಒಂದೂವರೆ ಸಾವಿರ ಖರ್ಚಾಗ್ಬೋದೇನೋ, ನನಗಂತೂ ಗೊತ್ತಿಲ್ಲಪ್ಪ ಇದ್ರ ಬಗ್ಗೆ. ರೂಮ್ ಒಳಗಡೆ ಹೋಗುವಾಗ ಖುಷಿಯಾಗಿ ಹೊರಗಡೆ ಹೋಗ್ತೀರಾ, ಖುಷಿಯಿಂದ ಆಚೆ ಬರ್ಬೇಕಲ್ವಾ? ನೀವು ಒಳಗಡೆ ಹೋಗ್ತಾ ಇದ್ದಂಗೆನೆ ಒಂದು ಕೆಲ್ಸಗಳು ಮಾಡಬೇಕು. ಅದೇನಪ್ಪ ಅಂದರೆ, ಇವಾಗ ಹೇಳ್ಕೊಟ್ನಲ್ಲ ಸೀಕ್ರೆಟ್ ಕ್ಯಾಮ್ರಾ ಡಿಟೆಕ್ಟರ್ ಅಂತ, ನನಗೂ ಗೊತ್ತಿಲ್ಲ, ಯಾರೋ ಹೇಳಿದಪ್ಪ ಇದು, ನನಗೂ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ, ಯಾರೋ ಹೇಳಿದ್ರು, ನಮ್ಮ ಫ್ರೆಂಡ್ ಪರಿಚಯ ಇರೋರು ಯಾರೋ ಹೇಳ್ತಾ ಇದ್ರು ಹಿಂಗೆ ಸೀಕ್ರೆಟ್ ಕ್ಯಾಮ್ರಾ ಡಿಟೆಕ್ಟರ್ ಇಟ್ಕೋಬೇಕು, ನಾನು ಎಲ್ಲೋ ಹೋದ್ರು ಕೂಡ ಇದನ್ನ ಕ್ಯಾರಿ ಮಾಡ್ತೀನಿ, ನಾನು ಊರು ಊರಿಗೆ ಹೋಗ್ತಿರ್ತೀನಿ, ಬೇರೆ ಬೇರೆ ಕಡೆ ರೀಜನ್ಸ್ ಎಲ್ಲ ಇರುತ್ತಲ್ಲ ಅಲ್ಲೆಲ್ಲ ಹೋಗ್ತಿರ್ತೀನಿ, ಅವಾಗೆಲ್ಲ ಹೋದಾಗ ಇದೇನು ಕ್ಯಾರಿ ಮಾಡೋದು, ಯಾಕಂದರೆ ನಾನು ಯಾರನ್ನೋ ಕರ್ಕೊಂಡು ಹೋಗ್ತಾ ಇರ್ತೀನಿ, ಇವತ್ತು ಈ ವಾರ ಆದರೆ ಇನ್ನೊಬ್ರು <laughs> ಬರ್ತಾಳೆ ಅಂತ ಹೇಳಿದ್ರು. ಅದಕ್ಕೆಲ್ಲ ಅವರು ತಯಾರಿ ಆಗಿರ್ತಾರೆ, ಅವರು ಪಾಪ ಸೇಫರ್ ಸೈಡ್ ನೋಡ್ಬೇಕಲ್ವಾ ಕೆಲಸ ಸ್ಟಾರ್ಟ್ ಮಾಡೋದು. ಎಲ್ಲ ಏನು ಮಾಡಬೇಕು, ಸೀಕ್ರೆಟ್ ಕ್ಯಾಮ್ರಾ ಡಿಟೆಕ್ಟರ್ ತಗೊಂಡೋಗಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಆಮೇಲೆ ನಿಮ್ಮ ಕೆಲಸ ಸರಾಗವಾಗಿ ಮುಗಿಸ್ಕೊಳ್ಳಿ, ನಿಮಗೂ ಪ್ರಾಬ್ಲಮ್ ಆಗಲ್ಲ, ಆ ಹುಡ್ಗಿಗೂ ಪ್ರಾಬ್ಲಮ್ ಆಗಲ್ಲ. ಅಪ್ಪಿ ತಪ್ಪಿ ವಿಡಿಯೋ ಆಚೆ ಬಂತು ಅಂತಂದರೆ ನಿಮಗೂ ಪ್ರಾಬ್ಲಮ್ಮು, ಆ ಹುಡ್ಗಿಗೂ ಪ್ರಾಬ್ಲಮ್ಮು, ನಿಮ್ಮ ಮನೆಯವ್ರಿಗೂ ಪ್ರಾಬ್ಲಮ್ಮು, ಆ ಹುಡ್ಗಿ ಮನೆಯವ್ರಿಗೂ ಪ್ರಾಬ್ಲಮ್ಮು. ಆಮೇಲೆ ಆ ಹುಡುಗಿ ಯಾರೋ ಮದುವೆ ಆಗ್ಬೇಕಂತಂದ್ರೆ ಆ ಮದುವೆ ಆಗೋ ಹುಡ್ಗಂಗೆ ಈ ವಿಡಿಯೋ ಸಿಕ್ತಾ ಅಂತಂದರೆ ಹಬ್ಬ. ಹುಡುಗಿ ಅಪ್ಪಿ ತಪ್ಪಿ ರಾಸ ಅದ್ಯಾ ಲೀಲೆಗಳು ವಿಡಿಯೋಗಳು ಏನಾದರೂ ಆ ಹುಡುಗಿ ಮನೆ ಕಡೆ ಸಂಬಂಧಿಕರಿಗೆ ಏನಾದ್ರು ಸಿಕ್ಬಿಟ್ಟ ಅಂದರೆ ಜಾತ್ರೆ ಮಾಡ್ಬಿಡ್ತಾರೆ. ಈ ಹುಡುಗನ ಮನೆ ಕಡೆ ಏನಾದರೂ ಈ ವಿಡಿಯೋ ಸಿಕ್ಬಿಟ್ಟ ಅಂದರೆ ಹಬ್ಬ ಹಬ್ಬ. ನನಗೇನೋ ಅನಿಸ್ತು ಹೇಳ್ಬೇಕು ಅಂತ ಅದಕ್ಕೆ ಹೇಳ್ದೆ. ನಮ್ಮ ಹುಡುಗ ಇದೇ ಥರ ಸಿಗಾಕೊಳಕ್ಕೆ ಹೋಗ್ಬಿಟ್ಟಿದ್ದ, ಸೇಫ್ ಆಗ್ಬಿಟ್ಟ. ಇದೇ ಥರದ್ದು ಅವನು ಹೇಳ್ದ, ಮಗ ಈ ಥರ ಅಲ್ಲೆಲ್ಲ ಹೋಗಂಗಿದ್ರೆ ಈ ಥರ ಸೀಕ್ರೆಟ್ ಕ್ಯಾಮ್ರಾ ಡಿಟೆಕ್ಟರ್ ಇಟ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಬೇಜಾನ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತಂದ. ಸೊ ಅದಕ್ಕೋಸ್ಕರ ನನಗೇನೋ ಅನಿಸ್ತು ಹೇಳ್ಬೇಕು ಅಂತ ಅದಕ್ಕೆ ಹೇಳ್ದೆ. ನೀವು ಹುಷಾರಾಗಿರ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾ ಬರಲ್ಲ.